ಸ್ನೇಹಿತರೆ, ಇವತ್ತಿನ ದಿನ ಈ ವಿಡಿಯೋ ಮುಖಾಂತರ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗೋದಕ್ಕೆ ಕಾರಣ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ನಿಮ್ಮ ಎದುರುಗಡೆ ಇರುವಂಥ ಎರಡು ಬೇರೆ ಬೇರೆ ಪಾಟಲ್ಲಿ ಒಂದೇ ಗಿಡ ಇರೋದು, ಅಂದ್ರೆ ದೊಡ್ಡ ಪತ್ರೆ ಗಿಡನೇ ಎರಡೂ ಕಡೆ ಇರೋದು, ಎರಡು ಅಕ್ಕಪಕ್ಕನೇ ಇರುತ್ತೆ, ಎರಡರ ಮೇಲೂ ಸಮಾನವಾಗಿ ಸೂರ್ಯನ ಬೆಳಕು ಬೀಳುತ್ತೆ. ಹಾಗೆ ಎರಡು ನೀರು ಹಾಕ್ಬೇಕಾದ್ರೆ ಇದೊಂದಕ್ಕೆ ಮಾತ್ರ ಹಾಕೋಣಪ್ಪ, ಇದಕ್ಕೆ ಹಾಕೋದು ಬೇಡ ಅಂತೆಲ್ಲ ನಾನು ಯಾವತ್ತೂ ಮಾಡಿಲ್ಲ. ಎರಡು ಗಿಡಗಳಿಗೆ ಸಮಾನವಾಗಿ ನೀರು ಹಾಕ್ತಾ ಇರ್ತೀನಿ, ಗೊಬ್ಬರ ಕೂಡ ಅದೇ ಥರನೇ ಕೊಡ್ತಿರ್ತೀನಿ. ಆದರೂ ಒಂದು ಗಿಡ ಚೆನ್ನಾಗಿದೆ, ಇನ್ನೊಂದು ಯಾಕಿಲ್ಲ ಅನ್ಸತ್ತಲ್ವಾ ಮೇಲ್ನೋಟಕ್ಕೆ. ಇದಂತೂ ಫುಲ್ಲು ಬಿಳುಚ್ಕೊಂಡು ಹೋಗಿದೆ, ಈ ಕಡೆ ಗಿಡ ಹಸಿರು ಹಸಿರಾಗಿ ಚೆನ್ನಾಗಿದೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂದರೆ, ಎಲೆಗಳು ಹಳದಿಯಾಗಿದೆಯಲ್ಲ, ಈ ಪಾಟ್ ಚಿಕ್ಕದು, ಇದಕ್ಕಿಂತ ಇದು ಚಿಕ್ಕದು. ಜೊತೆಗೆ ಇದರ ಒಳಗಡೆ ಇರೋ ಮಣ್ಣು ಈ ಸತತ ಮಳೆ ಬಂದಾಗ ಒಂಥರ ಕೆಸರು ಕೆಸರಾಗಿ ಒಳಗಡೆ ಸೇರ್ಕೊಂಡ್ಬಿಡತ್ತೆ, ಮೆತ್ತಾಕದಂಗೆ. ನಾವು ಹಾಕಿರುವಂಥ ನೀರು ಯಾವುದೋ ಒಂದು ಕಡೆಯಿಂದ ಮಾತ್ರ ಹೋಗಿ ಆ ಪಾಟ್ ಹೋಲಿಂದ ಬಂದ್ಬಿಡತ್ತೆ. ಇಡೀ ಪಾಟಲ್ಲಿ ಭರ್ತಿಯಾಗಿರುವಷ್ಟು ಮಣ್ಣು ನಾವು ಹಾಕೋ ನೀರನ್ನ ಹೀರ್ಕೊಂಡ್ರೆ ಗಿಡದ ಬೇರುಗಳು ಎಲ್ಲೆಲ್ಲೆಲ್ಲೆಲ್ಲಿ ಹೋಗಿರುತ್ತೋ ಆ ಎಲ್ಲಾ ಮೂಲಗಳಿಂದ, ಎಲ್ಲಾ ತುದಿಯಿಂದ ನೀರನ್ನ ಹೀರ್ಕೊಳ್ಬೋದು. ಒಂದೇ ಕಡೆ ಬಂದ್ಬಿಟ್ರೆ ನೀರ್ ನಾವ್ ಅನ್ಕೊಳ್ತೀವಿ ಚೆನ್ನಾಗಿ ಹಾಕ್ತಾ ಇದೀವಪ್ಪ, ಬಟ್ ನಾವು ಹಾಕಿದ ಅದಕ್ಕೆ ದಕ್ಕಲೇ ಇಲ್ಲ ಅಂದ್ರೆ, ಆ ಕಾರಣದಿಂದ ಎಲೆಗಳಿಗೆ ಸರಿಯಾಗಿ ನೀರು ಸಿಗದೆ ಇರೋ ಕಾರಣದಿಂದ ಈ ಎಲೆಗಳು ಬಿಳಿಚಿಕೊಂಡಿದೆ. ಇದಕ್ಕೆ ಮುಖ್ಯವಾದ ಕಾರಣ ಅಂದ್ರೆ ಇದರ ಪರಿಹಾರ ಯಾವ ರೀತಿ ಮಾಡೋದು ಅಂದ್ರೆ, ಮೊದಲನೇದಾಗಿ ಸ್ವಲ್ಪ ದೊಡ್ಡ ಪಾಟ್ನ ತಗೊಂಡು ಕರೆಕ್ಟಾಗಿರೋ ಪಾಟಿಂಗ್ ಮಿಕ್ಸ್ನ ಹಾಕಿ, ಅಂದ್ರೆ 2 kg ಮಣ್ಣಿಗೆ 1 kg cocopeat, 1 kg ಗೊಬ್ಬರ, ಅಂದ್ರೆ 2:1:1 ರೇಷಿಯೋನಲ್ಲಿ ನಾವು ಮಣ್ಣನ್ನು ತಗೊಳ್ಬೇಕು. ಚೆನ್ನಾಗಿ ಕಲಸಿ ಅದನ್ನ ಪಾಟ್ಗೆ ಹಾಕಿ ಈ ಗಿಡವನ್ನ ಆ ಪಾಟ್ಗೆ ಶಿಫ್ಟ್ ಮಾಡಿದ ಮೇಲೆ ಆಗ ನಾವು ಹಾಕೋ ನೀರು ಕರೆಕ್ಟಾಗಿ ಹೀರ್ಕೊಳ್ಳುತ್ತೆ ಗಿಡ. ಸೊ ಗಿಡ ಹೀರ್ಕೊಳ್ಳುತ್ತೆ ಅಂದ್ರೆ ಗಿಡದ ಬೆಳವಣಿಗೆ ಚೆನ್ನಾಗಿರುತ್ತೆ, ಜೊತೆಗೆ ಈ ಹಸಿರು ಬಣ್ಣ ಮತ್ತೆ ವಾಪಸ್ಸು ಮರುಕಳಿಸುತ್ತೆ. ಜೊತೆಗೆ ಇದು ಪರ್ಮನೆಂಟ್ ಅಂತ ಅನ್ಕೋಬೇಡಿ, ಈ ಹಳದಿ ಬಣ್ಣ ಹಿಂಗೇ ಇರುತ್ತೆ ಅಂತಲ್ಲ. ಸಾಧ್ಯ ಆದ್ರೆ ಒಂದು ಚೂರು ಗಿಡನ ಪ್ರೂನ್ ಮಾಡಿಬಿಟ್ರು ಪರವಾಗಿಲ್ಲ. ಆದ್ರೆ ಇದನ್ನ ಇದೇ ತರ ಉಳಿಸ್ಕೊಂಡು ಇದೇ ಪಾಟಲ್ಲಿ ಇಟ್ಕೊಂಡು ಹಿಂಗೇ ನೀರು ಹಾಕಿ ಗೊಬ್ಬರ ಮೇಲಿನ ಮೇಲೆ ಕೊಟ್ಟು ಇದನ್ನ ರಿಪೇರಿ ಮಾಡ್ತೀನಿ ಅಂತ ಮಾತ್ರ ಹೋಗಬೇಡಿ. ಜಾಗ ಕಮ್ಮಿ ಇದ್ರೆ, ಗಿಡದ ಬೆಳವಣಿಗೆ ಜಾಸ್ತಿ ಇದ್ರೆ, ನಾವು ಹಾಕೋ ನೀರು ಕರೆಕ್ಟಾಗಿ ಆ ಗಿಡಗಳಿಗೆ ದಕ್ಕದೇ ಇದ್ರೆ ಈ ರೀತಿ ಗಿಡಗಳು ಹಳದಿಯಾಗತ್ತೆ, ಬಿಳುಚ್ಕೊಳ್ಳತ್ತೆ, ಟೇಸ್ಟ್ ಕೂಡ ಇರಲ್ಲ. ಈ ದೊಡ್ಡ ಪತ್ರೆನಲ್ಲಿ ನಾನೇನಾದ್ರೂ ತಂಬುಳಿ ಮಾಡ್ತೀನಿ ಅಂದ್ರೆ ಅಂಥ ಟೇಸ್ಟ್ ಕೂಡ ಬರಲ್ಲ. ಸೊ ನಿಮ್ಮ ಮನೆಯಲ್ಲಿ ಯಾವ್ದಾದ್ರೂ ಗಿಡಗಳು ಹಳದಿಗೆ ತಿರುಗ್ತಾ ಇದ್ರೆ ಏನು ಸಮಸ್ಯೆ, ನೀವೇ ಗಿಡದ ಡಾಕ್ಟರ್ ಆಗ್ಬಿಡಿ, ಏನು ಸಮಸ್ಯೆ ಇರ್ಬೋದು ಅಂತ ಯೋಚನೆ ಮಾಡಿ ಸರಿಯಾದ ರೀತಿಯಲ್ಲಿ ಗಿಡಗಳನ್ನು ಬೆಳೆಸಿ.